5 ವರ್ಷಕ್ಕಿಂತ ಮೇಲಿರುವ ಯಾರಿಗೆ ಬೇಕಾದರೆ ಆಧಾರ್ಗೆ ಅಪ್ಲೈ ಮಾಡಬಹುದು. ಸೊ ಅವರು ಪುನಃ ಪುನಃ 5 ವರ್ಷ ಆಗ ಕ್ರಾಸ್ ಮಾಡುವ ಜನರಿಗೆ ಆಧಾರ್ ಕಾರ್ಡ್ ಕೊಡಬೇಕಾಗ್ತದೆ. So there will be some permanent kiosk where this number will be generated. ನಾವು ಸದ್ಯಕ್ಕೆ ಈಗ ಹೋಬಳಿ ಮಟ್ಟದಲ್ಲಿ ಒಂದೊಂದು ಶುರು ಮಾಡ್ತೇವೆ. ಅದಾದ ಮೇಲೆ ಅದಕ್ಕೆ ಎಷ್ಟು ನೀಡ್ ಆಗ್ತದೋ ಅದೇ ಥರ ಅದು ಕಂಟಿನ್ಯೂ ಆಗ್ತೇವೆ. ಆ ಟೈಮಲ್ಲಿ ಎಲ್ಲಾದರೂ ಅಡ್ರೆಸ್ ತಪ್ಪಾಗಿದ್ದರೆ ಅಥವಾ ಹೆಸರುಗಳಲ್ಲಿ ಏನಾದರೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ದರೆ, ಏನಾದರೂ ಕರೆಕ್ಷನ್ಗೆ ಕೂಡ ಆ ಟೈಮಲ್ಲಿ ಅವಕಾಶ ಇರ್ತದೆ.
ಈಗ ಅಪ್ಲಿಕೇಶನ್ ಎರಡು ಪೋಸ್ಟ್ ಆಫೀಸಲ್ಲಿ ಕೊಡಬೇಕು.
ಗಾಬರಿಯಾಗಿ ಇವತ್ತೇ ಹೋಗಿ ಕ್ಯೂ ನಿಲ್ಲುವ ಯಾವುದೇ ಪ್ರಮೇಯ ಇಲ್ಲಿ ತನಕ ಬಂದಿಲ್ಲ, ಯಾವುದೇ ಪ್ರಮೇಯ. ಬಟ್ ಈಗ ಜನರು ಇವತ್ತೇ ನಾನು ಕ್ಯೂ ನಿಂದ ಆದರೂ ಕೂಡ ಆಧಾರ್ ಕಾರ್ಡ್ ಈಗಲೇ ಬೇಕು ಅಂತ ಹೇಳಿದ್ರೆ ಅವ್ರು ಕ್ಯೂ ನಿಲ್ಲಲೇಬೇಕಾದ್ರೆ ಅಷ್ಟೇನು ಅವಶ್ಯಕತೆ ಇಲ್ಲ ಅವರಿಗೆ. ಖಂಡಿತ ಅವರ ವಿಲೇಜ್ ವಿಲೇಜ್ ವೈಸಲ್ಲಿ ಫೋಟೋ ತೆಗೆಯುವ ಕಾರ್ಯಕ್ರಮ ಉಡುಪಿ ಜಿಲ್ಲೆಯಲ್ಲಿ ಸರ್ಕಾರ ಆಸ್ ಎ ಪೈಲಟ್ ಡಿಸ್ಟ್ರಿಕ್ಟ್ ತಗೊಂಡಿದ್ದೇವೆ. ಸೊ ಅವರು ಸ್ವಲ್ಪ ವೆಯ್ಟ್ ಮಾಡಬಹುದು. ಬಟ್ ಬೇರೆ what ever reason ಅವರಿಗೆ ಇವತ್ತೇ ಬೇಕಂದಿದ್ರೆ there is no other go, ಅವರು ಪೋಸ್ಟ್ ಆಫೀಸಲ್ಲಿ ಹೋಗಬೇಕಾಗ್ತದೆ. ಸರ್ಕಾರಿನ ಬೆನಿಫಿಟ್ಸ್ ಏನೇನು ಸಿಗ್ತದೋ ಅದೆಲ್ಲ ಈ ಆಧಾರ್ ಕಾರ್ಡ್ ಲಿಂಕ್ಡ್ ಆಗಿ ಬರಬಹುದು. ಅವರಿಗೆ ಅವರವರ ಬ್ಯಾಂಕ್ ಅಕೌಂಟ್ಗಳ ಮೂಲಕ ಅವರಿಗೆ ತಲುಪುತ್ತೇವೆ. ಫಾರ್ ಎಕ್ಸಾಂಪಲ್, ಈಗ ನಮ್ಮ ಸೋಷಿಯಲ್ ಸೆಕ್ಯೂರಿಟಿ ಪೆನ್ಷನ್ ನಾವು ಈಗ ಮನಿ ಆರ್ಡರ್ ಮೂಲಕ 80% ಮನಿ ಟ್ರಾನ್ಸ್ಫರ್ ಕೂಡ ಮನಿ ಆರ್ಡರ್ ಮೂಲಕ ಆಗ್ತಾ ಉಂಟು. ಸೊ ಅದು ಕೆಲವು ಟೈಮಲ್ಲಿ ಇನ್ ಟೈಮಲ್ಲಿ ಸಿಗೋದಿಲ್ಲ, ಕೆಲವು ಟೈಮಲ್ಲಿ ಅದು ನಷ್ಟ ಆಗ್ತವೆ, ಕೆಲವು ಟೈಮಲ್ಲಿ ಅದನ್ನು ಅವರು ಜೀವಂತ ಇದ್ದಾರೊಂದು ಗೊತ್ತಾಗೋದಿಲ್ಲ. ಆ ಥರ ಸಮಸ್ಯೆಗಳು ಅವಾಯ್ಡ್ ಮಾಡೋದಕ್ಕಾಗಿ ಈಗ ಒಂದು ಬ್ಯಾಂಕ್ ಅಕೌಂಟ್ಗಳ ಮೂಲಕ ಮಾಡ್ತಾ ಇರೋದು ಒಂದು it's a better version. There may be still may some lack that we will correct it. So ಈಗ ನಾವು ರೇಷನ್ ಕಾರ್ಡ್ಗೆ ಮಾಡುವಾಗ ಕೂಡ ನಾವು UID number ಕೇಳ್ತಾ ಉಂಟು ಇದ್ದರೆ. ನಾವು ಸರ್ಕಾರಕ್ಕೆ ಕೂಡ ಗೊತ್ತಿದೆ, ಉಡುಪಿ ಜಿಲ್ಲೆಯಲ್ಲಿ ಆಧಾರ್ ಕಾರ್ಡ್ ನಂಬರ್ಗಳು.